ನಮಃ. ಹರಿ ಓಂ. ಪ್ರಹ್ಲಾದಾಹ್ಲಾದಕೋ ಮಾಯಿ ಮತ್ತ ಮಾತಂಗ ಭೇದಕಃ ಲಕ್ಷ್ಮ್ಯಾಲಿಂಗಿತ ವಾಮಾಂಗೋ ಹನ್ಯಾಂ ವಿಘ್ನಾನ್ ಕೇಸರಿ ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಚಕ್ರಕನ್ಯಾ
ಸದ್ದು ಸ್ವಲ್ಪ ಕಡಿಮೆ ಆಗ್ಬೇಕು ಅಡಿಗೆ ಮನೆಯಲ್ಲಿ, ಪ್ಲೀಸ್. ಅವ್ರು ಕೇಳಿಸ್ತಾ ಇಲ್ಲ ಏನು.
ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನು ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೋಸ್ತುಮಃ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಪದವತ್ಕಾರ್ಯಸಾಧಕಃ. ಯತ್ಸೇವಯಾ ಸಹಸ್ರಾಸ್ಯ ಏಡಮೂಕೋ ಧನಾಧಿಪಃ ವಿತ್ತಂ ಮಧ್ವಮತಾಬ್ದೀಂದುಂ ರಾಘವೇಂದ್ರಂ ತಮಾಶ್ರಯೇ. ಮೋಹಭಯ ದುಃಖಾದಿದೂರಂ ಲೋಹಲೋಷ್ಟಸಂವೀಕ್ಷಣಂ ಮಾಹಿತಾದಿ ಸರೋಜಭೃಂಗಂ ಮೋಹನಾರ್ಯ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಮೋಹನದಾಸರ ಒಂದು ಕೃತಿಯ ಅನುವಾದವನ್ನು ಮಾಡಲು ಸಂಕಲ್ಪಿಸಿದ್ದೇನೆ. ಈ ಕೃತಿಯಲ್ಲಿ ತುಂಬ ಅರ್ಥಗಳಿವೆ. ಸಣ್ಣ ಕೃತಿ, ನನಗೆ ತಿಳಿದಷ್ಟರ ಮಟ್ಟಿಗೆ ನಾನು ಹೇಳಲು ಪ್ರಯತ್ನಿಸ್ತೇನೆ. ಕೃತಿಯ ಹೆಸರು ಮಾಯವ್ಯಾತಕೋ ಮಾಧವನೇ ಅಂತ. ಇಲ್ಲಿ ಚರಣ ಬರೆದು ಮಾಯವ್ಯಾತಕೋ ಮಾಧವನೇ ಮಾಯವ್ಯಾತಕೋ ಎನ್ನ ಪ್ರಿಯ ಸಖನೆ ಲೋಕನಾಯಕ ನೀನಿರೆ ಕಾಯೆ ಕಂಡವರ. ಶುರು ಮಾಡೋದು ಇಲ್ಲಿ ಒಂದು ಬಿಂಬನ ಪ್ರಾರ್ಥನೆ ಅಂತ ನಾವು ತಗೋಬೇಕು. ಮಾಯವ್ಯಾತಕೋ ಅಂದರೆ ಈ ಲೌಕಿಕವಾದಂತಹ ಸಾಂಸಾರಿಕ ಬಂಧನ, ಸಾಂಸಾರಿಕ ಬಂಧನ ಅಂತ ನಾವು ತಗೋಬೇಕು. ಈ ಸಾಂಸಾರಿಕ ಬಂಧನ ಯಾಕೆ ಅಂತ ಕೇಳ್ತಿರೋದು. ಯಾವ ರೂಪ ಅಂದರೆ ಮಾಧವ. ಮಾಧವ ಅಂದರೆ ಲಕ್ಷ್ಮೀದೇವಿಯ ರಮಣನಾದ ಪರಮಾತ್ಮ, ಅಂತಹ ಮಾಧವ ರೂಪ. ಈ ಮಾಧವನಿಗೆ ಇನ್ನೂ ಒಂದೆರಡು ಮೂರು ಅರ್ಥಗಳಿವೆ. ರಾಜರು ಕೊಡೋ ಅರ್ಥ, ಮಾಧವನ್ನ ನೆನೆದರೆ ಮನೋಭೀಷ್ಟ ಕೊಡುವನು ಗುಬ್ಬಿಯಾಳು ಅಂತ ಒಂದು ಕಡೆ ಹೇಳ್ತಾರೆ. ಅಂದರೆ ಮಾಧವನನ್ನ ನಾವು ಚಿಂತನೆ ಮಾಡಿದ್ರೆ ನಮಗೆ ಬೇಕಾಗಿರುವಂತಹ ಒಂದು ಇಷ್ಟವನ್ನು ಅವನು ಕೊಡ್ತಾನೆ ಅಂತ. ಇಲ್ಲಿ ಈ ಕಾಂಟೆಕ್ಸ್ಟಲ್ಲಿ ತಗೊಂಡ್ರೆ ಸಂಸಾರದಿಂದ ನಿವೃತ್ತಿ, ಮೋಕ್ಷ ಪ್ರದ ರೂಪ ಅಂತ ತಗೋಬೇಕು. ಇನ್ನೊಂದು ಅರ್ಥ ಅಂದರೆ ಇಲ್ಲಿ ಕನಕದಾಸರು ಕೊಡುವ ಅರ್ಥ, ಶೋಧಿಸನ್ನ ಭವದ ಕಲುಷ ಬೋಧಿಸನ್ನ ಜ್ಞಾನವೆರಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ ಅಂತ. ಅಂದರೆ ಜ್ಞಾನವನ್ನು ನನಗೆ ಕೊಡು, ಹಾಗೂ ನನಗೆ ಯಮನ ಭಯ, ಸಂಸಾರದಲ್ಲಿ ಒಂದು ಅಂದರೆ ಸಂಸಾರ ಅಂದರೆ ಏನು, ನರಕ ಹಾಗೂ ಸ್ವರ್ಗದ ಒಂದು ಸೈಕಲ್ ಅಂತ ನರ ಸಂಸಾರ ಅಂತ ತಗೊಂಡಾಗ ಅದರಲ್ಲಿ ನಮಗೆ ಸ್ವರ್ಗಕ್ಕೆ ಹೋದರೆ ನಮಗೇನು ಅಡ್ಡಿ ಇಲ್ಲ, ನರಕಕ್ಕೆ ಹೋಗೋದೇ ನಮಗೆ ಭಯ. ಅದಕ್ಕೆ ಆ ನರಕದಲ್ಲಿ ಇರುವಂತಹ ಯಮರಾಜನ ಒಂದು ಭಯವನ್ನು ಬಿಡಿಸೋ ಅಂತ ಕೇಳ್ಕೊತಿದ್ದಾರೆ. ಅದರಿಂದ ಈ ಮಾಧವ ರೂಪನನ್ನ ಚಿಂತನೆ ಮಾಡಬೇಕಿಲ್ಲಿ ಅಂತ. ಇನ್ನೂ ಬಹಳ ಅರ್ಥಗಳಿವೆ, ಸಮಯದ ಅಭಾವದಿಂದ ಇಷ್ಟು ನೋಡೋಣ.
ಮುಂದೆ ಏನ್ ಕೇಳ್ತಾರೆ? ಪ್ರಿಯ ಸಖನೇ ಅಂತ. ಪ್ರಿಯ ಸಖ ಅಂದ್ರೆ ನಮ್ಮ ಬಿಂಬರೂಪಿಯನ್ನು ನಾವು ಸಖ ಅಂತ ಉಪಾಸನೆ ಮಾಡಬೇಕು ಅಂತ ಜ್ಞಾನಿಗಳು ಹೇಳ್ತಾರೆ. ಪ್ರಿಯ ಸಖ ಅಂದ್ರೆ ನಮ್ಮ ಭಾಗವತದಲ್ಲಿ ಬರುವಂತಹದ್ದು ಪರಮಾತ್ಮ ನಮ್ಮ ಅವಿಜ್ಞಾತ ಸಖ ಅಂತ. ಪುರಂಜನೋಪಾಖ್ಯಾನ ಅಂತ ಒಂದು ಘಟ್ಟ ಬರುತ್ತಲ್ಲಿ. ಇಬ್ಬರು ಸ್ನೇಹಿತರು ಹೋಗ್ತಿರ್ತಾರೆ, ಒಬ್ಬ ಪುರಂಜನ ಅಂತ, ಒಬ್ಬ ಅವಿಜ್ಞಾತ ಅಂತ. ಅವಾಗ ಆ ಪುರಂಜನ ಎಂಬುವಂತಹವನು ಒಂದು ಊರಿಗೆ ಹೋಗಿ ನವದ್ವಾರ ಪುರಿಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಹೆಂಗಸನ್ನ ಕಣ್ ಕಾಣ್ತಾನೆ, ಅವಳ ಹೆಸರು ಪುರಂಜನಿ ಅಂತ. ಅವಳನ್ನ ಮದುವೆ ಮಾಡ್ಕೋತಾನೆ, ಈ ಪುರನ್ ಆ ಅವಿಜ್ಞಾತನನ್ನ ಬಿಡ್ತಾನೆ ಅಂತ ಒಂದು ಕಥೆ ಇದೆ. ಕೊನೆಯದಾಗಿ ಅವನು ಎಲ್ಲ ನಶ್ವರವಾದಾಗ ಆ ಅವಿಜ್ಞಾತನೇ ಬಂದು ಜ್ಞಾನೋಪದೇಶ ಮಾಡಿ ಅವರಿಬ್ರು ಒಟ್ಟಿಗೆ ಸೇರ್ತಾರೆ ಅಂತ ಇಷ್ಟು ಕಥೆ ಬರುತ್ತೆ ಭಾಗವತದಲ್ಲಿ. ಇಲ್ಲಿ ಅರ್ಥ ಏನಿರೋದಂದ್ರೆ, ಪುರಂಜನ ಅಂದ್ರೆ ನಾವು ಪುರದಲ್ಲಿ ಇರುವಂತಹ ಜನ, ಈ ದೇಹ ಎಂಬುವಂತಹ ಪುರದಲ್ಲಿ ಇರುವಂತಹವರು. ನವದ್ವಾರ ಪುರಿ ಅಂದ್ರೆ ಒಂಬತ್ತು ದ್ವಾರ ಇರುವಂತಹ ಈ ದೇಹ. ಈ ಒಂಬತ್ತು ದ್ವಾರ ಇರುವಂತಹ ದೇಹದಲ್ಲಿ ನಾವಿರ್ತೀವಿ. ಪುರಂಜನಿ ಎಂಬುವಂತಹ ನಮ್ಮ ಬುದ್ಧಿಗೆ ನಾವು ಮರಳಾಗ್ಬಿಟ್ಟು ಅವಿಜ್ಞಾತ ಅಂದ್ರೆ ನಮ್ಮ ಬಿಂಬಮೂರ್ತಿಯನ್ನ ನಾವು ಮರ್ತು ಬಿಡ್ತೀವಿ. ಕೊನೆಯದಾಗಿ ಆ ಬಿಂಬಮೂರ್ತಿಯೇ ಬಂದು ನಮಗೆ ನಮ್ಮನ್ನು ರಕ್ಷಿಸಬೇಕು ಇದರಿಂದ ಅಂತ ಅಷ್ಟು ಸಂಕ್ಷಿಪ್ತವಾಗಿ ಆ ಪುರಂಜನೋಪಾಖ್ಯಾನವನ್ನ ಹೇಳ್ತಾರೆ. ಆದ್ದರಿಂದ ಈ ಅವಿಜ್ಞಾತನನ್ನ ನಾವು ಮರೆಯಬಾರದು, ಈ ಅವಿಜ್ಞಾತ ಸಖನನ್ನ ನಾವು ತಿಳಿದುಕೊಳ್ಳಬೇಕು ಅಂತ. ಅವಿಜ್ಞಾತ ಸಖ ಅಂತ ನಮಗೆ, ಆದರೆ ಜ್ಞಾನಿಗಳಿಗೆ ಅವನು ಜ್ಞಾತ ಸಖ, ಅವರ ಅಪರೋಕ್ಷ ಜ್ಞಾನಿಗಳು ಮೋಹನದಾಸರು. ಅದರಿಂದ ಪ್ರಿಯ ಸಖನೆ ಅಂತಾನೆ ತಗೋತಾರೆ, ಅವಿಜ್ಞಾತ ಸಖನೆ ಅಂತ ತಗೊಳ್ಳಲ್ಲ. ಆದ್ರಿಂದ ಆ ಪ್ರಿಯ ಸಖನೆ ಲೋಕನಾಯಕ ನೀ ಬಿಡಿಸು ಅಂತ. ಪ್ರಿಯ ಸಖ ಹಾಗೂ ಲೋಕನಾಯಕ ಅಂತ ಎರಡು ಪದ್ಯಗಳ ಎರಡು ಪದಗಳನ್ನು ಉಪಯೋಗಿಸೋದ್ರಿಂದ ಮಧ್ವಾಚಾರ್ಯರ ಒಂದು ಚಿಂತನೆ ಇಲ್ಲಿ ಬರುತ್ತೆ. ಅನುವ್ಯಾಖ್ಯಾನದಲ್ಲಿ ಅವ್ರು ಹೇಳೋದು ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ ಅಂತ. ಪರಮಾತ್ಮನನ್ನ ನನ್ನ ಸ್ವಾಮಿ ಹಾಗೂ ಸರ್ವಸ್ವಾಮಿ ಅಂತ ಚಿಂತನೆ ಮಾಡಬೇಕು. ಪ್ರಿಯ ಸಖನೆ ಅಂದ್ರೆ ನನ್ನ ಸ್ವಾಮಿ, ಲೋಕನಾಯಕ ಅಂದ್ರೆ ಸರ್ವಸ್ವಾಮಿ. ಆದ್ದರಿಂದ ಈ ಜಗತ್ತನ್ನೇ ಆ ನಿಯಂತ್ರಣೆ ಮಾಡುವಂತಹ ಆ ಪರಮಾತ್ಮನೇ ನನ್ನ ಬಿಂಬಮೂರ್ತಿ. ಈ ಒಂದು ಚಿಂತನೆ ಮಾಡಿದ್ರೆ ಸಂಸಾರದಲ್ಲಿ ಯಾವ ಭಯ ಇದ್ರೂ ನಮಗೆ ಯಾವುದಾದ್ರೂ ಒಂದು ದುಃಖ ಬಂದ್ರೆ ಆ ದುಃಖವನ್ನು ನಿಯಂತ್ರಣೆ ಮಾಡುವವನು ಪರಮಾತ್ಮನೇ. ಆದ್ದರಿಂದ ನನ್ನ ಪ್ರಿಯ ಸಖನಾದ ಪರಮಾತ್ಮನೇ ಆ ಒಂದು ಭಯವನ್ನು ಶಮನೆ ಮಾಡಬಹುದು, ಆ ಒಂದು ದುಃಖವನ್ನು ಶಮನೆ ಮಾಡಬಹುದು. ಆದ್ದರಿಂದ ನನ್ನ ಬಿಂಬಮೂರ್ತಿಯೇ ಲೋಕನಾಯಕ ಅಂತ ಚಿಂತನೆ ಬರಬೇಕು ಅಂತ ಇಲ್ಲಿ ಹೇಳ್ತಿರ್ಬೋದು ದಾಸರು ಪ್ರಾಯಶಃ. ಮೊದಲನೇ ಚರಣ ಹೀಗಿದೆ. ಆರು ವರ್ಗಗಳೆಂಬ ಕ್ರೂರರಿಗೊಪ್ಪಿಸಿ ದೂರ ನೋಡುವುದು ಉದಾರ ಉಚಿತವೇ. ಆರು ವರ್ಗಗಳು ಅಂದ್ರೆ ಅರಿಷಡ್ ವರ್ಗಗಳು ಅಂತ. ಅರಿಷಡ್ ವರ್ಗಗಳು ಯಾವುದು ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ. ಈ ಅರಿಷಡ್ ವರ್ಗಗಳಿಂದ ನಮ್ಮ ಸರ್ವನಾಶ ಆಗತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಬರೋದು ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ. ಒಂದು ವಿಷಯದಿಂದ ನಮ್ಮ ಅದಕ್ಕೆ ಅಟ್ಯಾಚ್ಮೆಂಟ್ ಆದ್ರೆ ಕಾಮ ಆಗತ್ತೆ, ಅದರ ಸಂಘದಿಂದ ನಮಗೆ ಕಾಮನೆ ಆಗತ್ತೆ. ಕಾಮಾತ್ ಕ್ರೋಧೋಭಿಜಾಯತೆ, ಅದನ್ನ ಸಿಕ್ಕಿಲ್ಲ ಅಂದ್ರೆ ನಮಗೆ ಕೋಪ ಬರುತ್ತೆ. ಕ್ರೋಧದಿಂದ ಕ್ರೋಧಾತ್ ಭವತಿ ಸಮ್ಮೋಹ, ಅಂದ್ರೆ ದುಷ್ಟವಾದಂತಹ ಒಂದು ಮೋಹ ಬರುತ್ತೆ.
ಕ್ರೋಧಾತ್ ಭವತಿ ಸಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ. ಈ ಸಮೋಹದಿಂದ ಒಂದು ಕಾಂಟೆಕ್ಸ್ಟ್ ಅಲ್ಲಿ ನಮಗೆ ಸ್ಮೃತಿಯ ವಿಭ್ರಮ ಆಗತ್ತೆ. ಅಂದ್ರೆ ಸ್ಮೃ-, ಶ್ರುತಿ ಸ್ಮೃತಿಗಳು ಹೇಳಿರುವಂತಹ ಬೋಧನೆಗಳನ್ನು ನಾವು ಮರ್ತು ಬಿಡ್ತೀವಿ. ಅಂದ್ರೆ ನಮ್ಮ ಜೀವನದಲ್ಲಿ ಒಂದು ವಸ್ತುವಿಗೆ ತುಂಬಾ ಅಟ್ಯಾಚ್ ಆಗ್ಬಿಟ್ರೆ ಅದರ ಕಾಂಟೆಕ್ಸ್ಟ್ ಅಲ್ಲಿ ನಮಗೆ ಸ್ಮೃತಿಗಳು ವಿಧಿ ನಿಷೇಧಗಳು ಮರ್ತೋಗ್ಬಿಡ್ತೀವಿ. ಒಂದು ಯಾವುದಾದ್ರೂ ವಸ್ತು ಮೇಲೆ ಅತಿ ಪ್ರಿಯತೆ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಆದ್ರೆ ನಮಗೆ ಅಟ್ಯಾಚ್ಮೆಂಟ್ ಆಗತ್ತೆ, ಅದು ಸಿಕ್ಕಿಲ್ಲ ಅಂದ್ರೆ ಕೋಪ ಬರುತ್ತೆ. ಆಮೇಲೆ ಯಾರಾದ್ರೂ ಅದನ್ನ ಕಿತ್ಕೊಳಕ್ ಹೋದಾಗ ನಮಗೆ ಆ ಶಾಸ್ತ್ರ ಏನ್ ಹೇಳುತ್ತೋ ಅದನ್ನ ಮರ್ತೋಗ್ಬಿಡತ್ತೆ. ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ, ಇದಾಗೋದ್ರಿಂದ ನಮಗೆ ಬುದ್ಧಿ ಎಂಬುವಂತಹದ್ದು ಸರಿಯಾದ ಬುದ್ಧಿ ನಾಶ ಆಗಿ ಬುದ್ಧಿನಾಶಾತ್ ಪ್ರಣಶ್ಯತಿ, ಕೊನೆಯದಾಗಿ ಎಲ್ಲ ಕಳ್ತ್ಕೊಂಡ್ಬಿಡ್ತೀವಿ ಅಂತ ಇದು ಭಗವದ್ಗೀತೆಯಲ್ಲಿ ಬರುವಂತಹ ಒಂದು ಚಿಂತನೆ. ಈ ಚಿಂತನೆ ಅಂದ್ರೆ ಈ ಎಲ್ಲ ಸರ್ವನಾಶ ಆಗುವಂತಹ ಪರಿಸ್ಥಿತಿಯಲ್ಲಿ ನಾವಿರ್ತೀವಿ ನಮಗೆ ಅನ್ಸಲ್ದೇ ಇದ್ರು. ಯಾಕೆಂದ್ರೆ ನಮಗೆ ವಿಷಯದಲ್ಲಿ ಆಸಕ್ತಿ ಇನ್ನೂ ಇದೆ, ಆಸಕ್ತಿಯಿಂದ ಈ ಅರಿಷಡ್ ವರ್ಗಗಳು ಬರ್ತವೆ. ಆದ್ರಿಂದ ಈ ಆರು ವರ್ಗಗಳಿರುವ ಕ್ರೂರರಿಗೊಪ್ಪಿಸಿ, ಅತ್ಯಂತ ಕ್ರೂರಿ ಅರಿಷಡ್ ವರ್ಗಗಳು. ಆದ್ದರಿಂದ ಪರಮಾತ್ಮ ನನಗೆ ಈ ಅರಿಷಡ್ ವರ್ಗಗಳಿಗೆ ನೀನು ನನ್ನನ್ನು ಒಪ್ಪಿಸಿದಿರುವಂಥದ್ದು ಅಂದ್ರೆ ನನ್ ನೀನು ನೋಡ್ತಿರೋದು. ಯಾಕೆಂದ್ರೆ ಸಂಸಾರದಲ್ಲಿದ್ದಾಗ ಪರಮಾತ್ಮ ನಮ್ಮೊಂದಿಗೆ ಇರ್ತಾನೆ, ಆದ್ರೆ ನಮಗೆ ಆ ಶಕ್ತಿ ಕೊಟ್ಟಿರಲ್ಲ ಅರಿಷಡ್ ವರ್ಗಗಳನ್ನ ದಾಟಿಸೋದಕ್ಕೆ. ನಮಗೆ ಅಸ್ವತಂತ್ರರು, ನಾವೆಲ್ಲ ಜೀವರು ಅಸ್ವತಂತ್ರರು. ಆದ್ದರಿಂದ ನಮಗೆ ಈ ಅರಿಷಡ್ ವರ್ಗಗಳನ್ನ ನಾವಾಗೆ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮನೇ ಅನುಗ್ರಹ ಮಾಡಬೇಕು. ಈ ಅರಿಷಡ್ ವರ್ಗಗಳನ್ನು ನಾವು ದಾಟಿ ಬಂದ್ರೆ ನಮಗೆ ಸಂಸಾರದಿಂದ ಮುಕ್ತಿ. ಆದ್ದರಿಂದ ಇಲ್ಲಿ ಮೊದಲನೇ ಪ್ರಾರ್ಥನೆ ಈ ಅರಿಷಡ್ ವರ್ಗಗಳನ್ನ ಬಿಡಿಸು ಅಂತ. ಆ ಪ್ರಾರ್ಥನೆಯನ್ನು ಮಾಡಿ ಪರಮಾತ್ಮನಲ್ಲಿ ನಮಗೆ ಶರಣಾಗತಿ ಆಗಲು ನಮಗೆ ಅರ್ಹತೆ ಬರುತ್ತೆ, ನಮಗೆ ಅರಿಷಡ್ ವರ್ಗಗಳಿಲ್ಲ ಅಂತ. ಆದ್ದರಿಂದ ಏನ್ ಕೇಳ್ತಾರೆ, ಇಂದಿರೆಯ ರಸ ಗೋವಿಂದ ನಿನ್ನಯ ಪಾದದ್ವಂದ್ವ ಆ, ನಂಬಿದವನ ಕುಂದುಗಳೆನಿಸ ಎನಿಸುವರೆ. ಪರಮಾತ್ಮನಲ್ಲಿ ಶರಣಾಗತಿ ಆಗ್ತಾರೆ. ಮೊದಲನೇದಾಗಿ ಪರಮಾತ್ಮನ ಸಂಬೋಧನೆ ಮಾಡಿಸೋದು ಇಲ್ಲಿ ಮಾಧವನಿಗೆ ಒಂದು ಪರ್ಯಾಯ ಪದ ಇಂದಿರೆಯ ರಸ ಅಂತ. ಇಂದಿರೆ ಅಂದ್ರೆ ಲಕ್ಷ್ಮಿ, ಅವನಿಗೆ ಅರಸ ಅಂದ್ರೆ ನಾಯಕ. ಯಾಕೆ ಇಲ್ಲಿ ಲಕ್ಷ್ಮೀದೇವಿಯ ಚಿಂತನೆ, ಮಾಧವ ಅಂತ ಯಾಕೆ, ಇಂದಿರೆಯ ರಸ ಅಂತ ಯಾಕೆ ಚಿಂತನೆ ಅಂತ ಒಂದು ಪೂರ್ವ ಪಕ್ಷ ಹಾಕೊಂಡ್ರೆ ಲಕ್ಷ್ಮೀದೇವಿಯ ಒಂದು ಚಿಂತನೆ ಮಾಡ್ಬೇಕು ನಾವು. ಲಕ್ಷ್ಮೀದೇವಿ ಸರ್ವಶಕ್ತಳು ಅಂತ ವೇದದಲ್ಲಿ ಬರುತ್ತೆ. ಅಂಬೃಣಿ ಸೂಕ್ತ ಎಂಬುವಂತಹ ಸೂಕ್ತದಲ್ಲಿ ಲಕ್ಷ್ಮೀದೇವಿ ತಾನೇ ಹೇಳ್ಕೊತಾಳೆ, ನನ್ನ ಒಂದು ಕಣ್ಣಿನ ನೋಟದಿಂದ ಯಾವುದು ಕೆಳಗಿರುವಂತಹ ಜೀವನನ್ನು ಬ್ರಹ್ಮ ಪದವಿಗೆ ತರ್ಬೋದು, ಬ್ರಹ್ಮ ಪದವಿಯಲ್ಲಿ ಇರುವಂತಹ ಜೀವನನ ಕೆಳಗೆ ಹಾಕ್ಬೋದು ಅಂತ. ಇಷ್ಟೆಲ್ಲ ಹೇಳ್ಕೊಂಡ್ಬಿಟ್ಟು ಕೊನೆಗೆ ಏನ್ ಹೇಳೋದು, ಮಮ ಯೋನಿ ರಪ್ಸ್ವಾ ಅಂತಸ್ಸಾ ಮುದ್ರೆ.
ಇಷ್ಟೆಲ್ಲ ಮಾಡುವಂತಹದ್ದು ನನ್ನ ಸ್ವತಂತ್ರ ಶಕ್ತಿ ಅಲ್ಲದೆ ಪರಮಾತ್ಮ ಅಂದ್ರೆ ಸಮುದ್ರದಲ್ಲಿರುವಂತಹ ಒಂದು ನಾರಾಯಣ ಎಂಬುವಂತಹ ಒಂದು ವ್ಯಕ್ತಿಯಿಂದ, ಅಂದ್ರೆ ನಾರಾಯಣನಿಂದ ಆಗುವಂತಹದ್ದು ನನ್ನ ಶಕ್ತಿ ಅಂತ ಲಕ್ಷ್ಮೀದೇವಿ ಹೇಳ್ಕೊತಿರೋದು. ಅಂದ್ರೆ ನಾವು ಲಕ್ಷ್ಮೀದೇವಿಯ ಚಿಂತನೆ ಮಾಡಿದಾಗ ಏನಿರಬೇಕು, ಆ ಲಕ್ಷ್ಮೀದೇವಿಯನ್ನು ನಿಯಂತ್ರಣೆ ಮಾಡುವಂತಹ ಪರಮಾತ್ಮನಿದ್ದಾನೆ. ಲಕ್ಷ್ಮೀದೇವಿಯ ಮಹಿಮೆ ಇಷ್ಟಿದ್ರೆ ಆ ಪರಮಾತ್ಮನ ಮಹಿಮೆ ಎಷ್ಟಿರಬಹುದು ಅಂತ ಹಂಗೆ ಹೇಳಿ. ಆದ್ದರಿಂದ ಅವನು ಇಂದಿರೆಯ ರಸ. ಗೋವಿಂದ ಅಂದ್ರೆ ಬಹಳ ಅರ್ಥಗಳಿವೆ. ಗೋವಿಂದ ಅಂದ್ರೆ ಗೋವನ್ನು ಕಾಯುವಂತಹದ್ದು, ಬ್ರಾಹ್ಮಣರ ರಕ್ಷಕ, ವೇದಗಳ ರಕ್ಷಕ, ವೇದ ಪ್ರತಿಪಾದ್ಯ, ಇದೆಲ್ಲವನ್ನು ನೋಡಿದಾಗ ಒಂದು ಒಂದಿಷ್ಟು ಚಿಂತನೆಗಳು ಬರ್ಬೋದು. ಉದಾಹರಣೆಗೆ ವೇದ ಪ್ರತಿಪಾದ್ಯ ರೂಪ ಗೋವಿಂದ ಅಂತ ತಗೊಂಡಾಗ ವೇದದಲ್ಲಿ ಬರುವಂತಹ ವಿಷಯಗಳನ್ನು ನೋಡಿದಾಗ ಆ ವೇದದಲ್ಲಿ ಪರಮಾತ್ಮನ ಸ್ತುತಿ ಬರುತ್ತೆ, ಹಾಗೂ ಈ ವಿಧಿ ನಿಷೇಧಗಳು ಇದೇ ವಿಷಯಗಳನ್ನ ಬರುತ್ತೆ. ಅಂದ್ರೆ ಪರಮಾತ್ಮನಲ್ಲಿ ನಾವು ಶರಣಾಗತರಾಗಬೇಕು ಎನ್ನುವಂತಹ ಒಂದು ಸಂದೇಶ ವೇದದಲ್ಲಿ ಬರುತ್ತೆ. ಆದ್ದರಿಂದ ಈ ಗೋವಿಂದ ಅಂತ ಪದ ತಗೊಂಡು ನಿನ್ನಯ ಪಾದದ್ವಂದ್ವ ನಂಬಿದವನ ಕುಂದುಗಳೆನಿಸುವರೆ. ಪರಮಾತ್ಮನಲ್ಲಿ ನಾವು ಶರಣಾಗತರಾದಾಗ ನಮ್ಮ ಪಾಪವನ್ನು ಪರಮಾತ್ಮ ನೋಡಲ್ಲ ಎಂಬುವಂತಹದ್ದು ನಮ್ಮ ದಾಸ ಸಾಹಿತ್ಯದಲ್ಲಿ ಬಂದು ಬಂದಿರುವಂತಹ ಚಿಂತನೆ, ಭಗವದ್ಗೀತೆಯಿಂದ ಬಂದಿರುವಂತಹದ್ದು. ಯಾಕೆಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ಕೊತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಸರ್ವಧರ್ಮಾನ್ ಪರಿತ್ಯಜ್ಯ, ಮುಖ್ಯವಾದ ಮೇಲ್ನೋಟಕರ್ಥ ಎಲ್ಲ ಧರ್ಮಗಳನ್ನು ಬಿಟ್ಬಿಟ್ಟು ನನ್ನಲ್ಲಿ ಶರಣಾಗತರಾಗುವಂತ. ಇದು ತುಂಬಾ ಜನ ಹಂಗೆ ತಗೊಂಡ್ಬಿಡ್ತಾರೆ, ಇಲ್ಲ ನಾವು ಕರ್ತವ್ಯ ಕರ್ಮ ಬಿಡ್ತೀವಿ, ಸಂಧ್ಯಾವನೆ ಬಿಡ್ತೀವಿ, ಪರಮಾತ್ಮನ ಶರಣಾಗತರಾಗ್ತೀವಿ ಅಂತ. ನಮ್ಮ ಮಾಧ್ವ ಚಿಂತಕರಲ್ಲಿ ಇದು ಒಪ್ಪೋದಿಲ್ಲ ಸರ್ವಥಾ. ಸರ್ವಧರ್ಮಾನ್ ಅಂದ್ರೆ ಧರ್ಮಾನಿಗೆ ದೇವತೆಗಳು ಅಂತ ತಗೊಂಡು ಸರ್ವಧರ್ಮಾನ್ ಪರಿತ್ಯಜ್ಯ ಅಂದ್ರೆ ಬೇರೆ ದೇವತೆಯಲ್ಲಿ ಪೂರ್ಣ ಶರಣಾಗತಿಯನ್ನು ಬಿಟ್ಟು ಮಾಮೇಕಂ ಶರಣಂ ವ್ರಜ, ನೀನೊಬ್ಬನೇ ಸರ್ವೋತ್ತಮನಾದ ದೇವರು ಅಂತ ಅವನಲ್ಲೊಬ್ಬನಲ್ಲೇ ಆ ಪೂರ್ಣ ಶರಣಾಗತಿಯನ್ನು ಮಾಡ್ಕೊಳ್ಬೇಕು. ಇನ್ಯಾವ ದೇವತೆಗಳಲ್ಲಿ ಹಂಗೆ ಮಾಡ್ಕೊಳ್ಳಿಕ್ಕಾಗಲ್ಲ. ಪರಮಾತ್ಮನಲ್ಲೊಬ್ಬನಲ್ಲೇ ಆ ಒಂದು ಪೂರ್ಣ ಶರಣಾಗತಿ ಆದಾಗ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ, ಭಯಪಡ್ಬೇಡ, ನಿನ್ನ ಪಾಪಗಳನ್ನ ನಾನು ಕಳೆದುಕೊಳ್ಳುತ್ತೆ ಅಂದ್ರೆ ಕಳಿತೀನಿ ಅಂತ. ಇದು ಯಾಕೆ ಪರಮಾತ್ಮ ಹೇಳ್ತಾನೆ ಅಂದ್ರೆ, ನಮಗೆ ಪೂರ್ಣ ಶರಣಾಗತಿ ಯಾವಾಗ ಆಗೋದು ಅಂದ್ರೆ ಆ ಅಪರೋಕ್ಷ ಜ್ಞಾನದ ಸಮಯದಲ್ಲೇ ಪೂರ್ಣ ಶರಣಾಗತಿ ಮುಖ್ಯವಾಗಿ ಆಗುವಂತಹದ್ದು. ಆದ್ದರಿಂದ ನಮಗೆ ಪಾಪ ಹೋಗುವಂತಹ ಸಮಯವು ಅಪರೋಕ್ಷ ಜ್ಞಾನದ ನಂತರವೇ. ಯಾಕೆಂದ್ರೆ ಮೋಕ್ಷ ಆಗ್ಬೇಕಿದ್ರೆ ನಮಗೆ ಆ ಪಾಪದ ನಾಶ ಆಗ್ಬೇಕು. ಆದ್ದರಿಂದ ಅಪರೋಕ್ಷ ಜ್ಞಾನ ಆದ ಸಮಯದಲ್ಲಿ ಪ್ರಾರಬ್ಧ ಕರ್ಮವನ್ನು ಬಿಟ್ಟು ವಿಶೇಷವಾಗಿ ಇರುವಂತಹ ಬೇರೆ ಪಾಪ ಹಾಗೂ ಪುಣ್ಯದ ಒಂದು ನಾಶವನ್ನು ಪರಮಾತ್ಮ ನೋಡ್ಕೊಳ್ತಾನೆ ತನ್ನ ವ್ಯವಸ್ಥೆಯ ಅನುಸಾರವಾಗಿ. ಪ್ರಾರಬ್ಧ ಕರ್ಮವನ್ನು ನಮಗೆ ಯಥಾಯೋಗ್ಯವಾಗಿ ನಾವು ಅನುಭವಿಸಬೇಕು, ಆದರೆ ಅದರ ಮೂಲಕವಾಗಿ ನಮ್ಗೆ ಬಂಧಕವಾಗದೆ ಮುಂದೆ ಮೋಕ್ಷಕ್ಕೆ ಸಾಧನ ಆಗಬೇಕು ಅಂತ ಆ ರೀತಿಯಾಗಿ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅಂತೂ ನಾವು ಪರಮಾತ್ಮನಲ್ಲಿ ಶರಣಾಗತರಾದಾಗ ನಮಗೆ ಮೋಕ್ಷ ಖಚಿತ ಅಂತ. ಆದ್ದರಿಂದ ಮೋಹನ್ ದಾಸರು ಇದನ್ನೇ ಹೇಳ್ತಿದ್ದಾರೆ, ನಿನ್ನಲ್ಲಿ ನಾನು ಶರಣಾಗತನಾದ್ರೆ ನನಗೆ ಯಾವ ನನ್ನಲ್ಲಿರುವಂತಹ ದೋಷಗಳು ನೋಡಬೇಡ ಅಂತ. ಇಲ್ಲಿ ಇನ್ನೊಂದು ಕನೆಕ್ಷನ್ ಏನ್ ಮಾಡ್ಕೋಬಹುದು ಅಂದ್ರೆ, ವಿಜೇಂದ್ರ ತೀರ್ಥರು ಪಾಪ ವಿಮೋಚನ ಸ್ತೋತ್ರ ಅಂತ ಬರೆದಿದ್ದಾರೆ. ಅದರಲ್ಲೂ ಈ ಲಕ್ಷ್ಮೀದೇವಿ ಹಾಗೂ ಈ ಜೀವನನ ಇಟ್ಕೊಂಡು ಒಂದು ಸುಂದರವಾದ ಶ್ಲೋಕ ಬರೀತಾರೆ. ರಮಯಾಪ್ಯಗಣೀಯ ವಸ್ತು ಜಾತಂ ದ್ವಿಹಿ ದ್ವಿವಿಧಂ ಪ್ರಾಹುರ ಮಂದ ಬುದ್ಧಿ ಭಾಜಃ ತವ ಸದ್ಗುಣ ಜಾತಮೇಕ ಮನ್ಯನ್ ಮಮ ದುರ್ವ್ರಂದ ದುರಂತ ಪಾಪ ಜಾತಂ. ಒಂದು ಸುಂದರವಾದ ಚಿಂತನೆ. ಲಕ್ಷ್ಮೀದೇವಿಗೂ ಕೂಡ ಎರಡು ಎಣಿಸ್ಲಿಕ್ಕಾಗಲ್ಲ ಅಂತೆ. ಒಂದು ಪರಮಾತ್ಮನ ಗುಣಗಳು, ಇದು ಶಾಸ್ತ್ರದಲ್ಲಿ ಬಂದಿದೆ. ಆ ಅನಂತ ಅನಾದಿ ಕಾಲದಿಂದ ಪರಮಾತ್ಮನ ಆ ಒಂದು ಸಣ್ಣ ಬೆರಳಿನ ಮೇರು ಮೇಲಿರುವಂತಹ ಒಂದು ಧೂಳಿನ ಕಣದ ಮಹಿಮೆಯನ್ನ ಲಕ್ಷ್ಮೀದೇವಿ ಎಣಿಸಲಿಕ್ಕೆ, ಅದರ ಮಹಿಮೆಯನ್ನ ನೋಡ್ಲಿಕ್ಕೆ ಶುರು ಮಾಡಿದ್ರೆ ಇನ್ನೂ ಮುಗಿಸಿಲ್ಲ ಆ ಒಂದು ಧೂಳಿನ ಕಣ ಅಂತ. ಇನ್ನೊಂದು ಏನು ಯೋಚ ಮೆಜರ್ ಮಾಡ್ಲಿಕ್ಕಾಗಲ್ಲ ಲಕ್ಷ್ಮೀದೇವಿ ಅಂದ್ರೆ ನಮ್ಮ ಪಾಪ ಎಷ್ಟಿದೆ, ಈ ಜೀವ ನಮ್ಮನ್ನೇ ಇಟ್ಕೊಂಡು ಅವ್ರು ಹೇಳ್ತಿರೋದು, ವಿಜಯ ಅವ್ರಿಗೆ ಹೇಳ್ಕೊತಿಲ್ಲ, ನಮ್ಮಲ್ಲಿರುವ ಪಾಪವನ್ನ ಲಕ್ಷ್ಮೀದೇವಿಗೂ ಎಣಿಸ್ಲಿಕ್ಕಾಗಲ್ಲ ಅಂತ ವಿಜೇಂದ್ರ ತೀರ್ಥರು ಹೇಳ್ತಾರೆ. ಒಂದು ಅಂದ್ರೆ ಅಲಂಕಾರಕ್ಕೆ ಹೇಳಿರೋದು, ಲಕ್ಷ್ಮೀದೇವಿಗೆ ಆ ಆ ಶಕ್ತಿ ಇದೆ ಅಂತ ಅವ್ರು ಹೇಳ್ತಿರೋದು. ನಿನ್ ಗುಣಗಳು ಎಷ್ಟಿದೆಯೋ ನನ್ನಲ್ಲಿ ಅಷ್ಟು ಪಾಪ ಇದೆ ಅಂತ. ಆದ್ದರಿಂದ ಇಲ್ಲಿ ಮೋಹನ್ ದಾಸರು ಕೊಡ್ತಿರೋ ಚಿಂತನೆ ಅದೇ ಇರ್ಬೋದು ಅಂತ ಪ್ರಾಯಶಃ. ಲಕ್ಷ್ಮೀದೇವಿ ಆ ಚಿಂತನೆಯನ್ನು ಇಟ್ಕೊಂಡು ಕುಂದುಗಳೆನಿಸುವರೆ ಅಂದ್ರೆ ನನಗೆ ಎಣಿಸ್ಲಿಕ್ಕೆ ಆಗಲ್ಲ, ಆದ್ರೆ ನೀನ್ ಎಣ್ಸಲ್ಲ ಅಂತನೂ ನನಗೆ ಗೊತ್ತು, ಆದ್ರಿಂದ ನಿನ್ನಲ್ಲಿ ನಾನು ಶರಣಾಗತನಾಗ್ತೀನಿ, ಮುಂದೆ ಏನಾಗತ್ತೋ ನೀನೇ ನೋಡ್ಕೋ ಅಂತ ಹೇಳ್ತಾರೆ. ಕೊನೆಯ ಒಂದು ಚರಣ ಇದು. ಮೋಹನ್ ದಾಸರು ಪ್ರಾಯಶಃ ಎಲ್ಲಾ ಕಡೆ ಅವರು ಮಂಗಳ ಪದ್ಯವನ್ನು ಮಾಡುವಾಗ ಅವರು ಅಂಕಿತ ಹಾಕುವಾಗ ಇದೇ ಒಂದು ಚಿಂತನೆ ಕೊಡ್ತಾರೆ. ಏನಂದ್ರೆ, ಪನ್ನಂಗ ಶಯನ ಸುಪರ್ಣ ಗಿರೀಶ ಸುಪರ್ಣ ವಾಹನ ಮೋಹನ್ನ ವಿಠಲ mAyavyAtakO mAdhavanE ಅಂತ ತಗೋಬೇಕು. ಅಂದ್ರೆ ಅವರ ದೀರ್ಘಕೃತಿ ಮೋಹನ್ ದಾಸರದು ಆ, ಒಂದು ಕೃತಿ ಇದೆ ಕೋಲು ಹಾಡು ಅಂತ, ಅದರಲ್ಲೂ ಇದೇ ಕೊನೆಯದಾಗಿ ಅವರು ಪದ್ಯವನ್ನು ಕೊಡ್ತಾರೆ ಉಪಸಂಹಾರಕ್ಕೆ. ಗರುಡ ದೇವರ ಹಾಗೂ ಶೇಷದೇವರ ಚಿಂತನೆ ಇಲ್ಲಿ ಬರೋದು ಮುಖ್ಯವಾಗಿ. ಅಂದ್ರೆ ಪನ್ನಂಗ ಶಯನ ಅಂದ್ರೆ, ಪನ್ನಂಗ ಅಂದ್ರೆ ಹೊಟ್ಟೆ ಮೇಲೆ ಸಂಚಾರ ಮಾಡುವಂತಹ ಪ್ರಾಣಿ ಅಂದ್ರೆ ಶೇಷ, ಶೇಷ ಶಯನ. ಹಾಗೂ ಸುಪರ್ಣ ಅಂದ್ರೆ ಒಳ್ಳೆ ರೆಕ್ಕೆಗಳ ಉಳ್ಳಂತಹ ಪ್ರಾಣಿ ಗರುಡ ಅಂದ್ರೆ ಗರುಡ. ಹ್ಮ್ ಸುಪರ್ಣಗಿರೀಶ ಅಂದ್ರೆ ಗರುಡಾದ್ರಿ ನಿವಾಸ, ಅದ್ ಮತ್ತೆ ಸುಪರ್ಣ ವಾಹನ ಗರುಡ ವಾಹನ, ಸುಖಪೂರ್ಣ ಮೋಹನ್ನ ವಿಠಲ ಕೋಲೆ ಎಲ್ಲ ಕಡೆ ಬರುವಂತಹದ್ದು. ಯಾಕೆ ಗರುಡ ದೇವರು ಶೇಷದೇವರು ಅಷ್ಟು ಮುಖ್ಯ, ದಾಸರು ಯಾಕೆ ಅಷ್ಟು ಸತಿ ತಗೊಂಡಿರ್ತಾರೆ ಅಂದ್ರೆ ಒಂದು ಮೂರ್ನಾಲ್ಕು ಅರ್ಥಗಳು ನೋಡ್ಕೋಬಹುದು. ಒಂದು ವೆಂಕಟಾಚಲ ಮಹಾತ್ಮೆಯಲ್ಲಿ ಬರುವಂತಹ ಶೇಷಾದ್ರಿ ಮಹಿಮೆ, ಆಮೇಲೆ ಗರುಡಾದ್ರಿ ಮಹಿಮೆ ಅಂತ ಬರುತ್ತೆ. ಶೇಷದೇವರು ಒಮ್ಮೆ ವೈಕುಂಠಕ್ಕೆ, ಅಂದ್ರೆ ವಾಯುದೇವ ವೈಕುಂಠದಲ್ಲಿ ಇರ್ತಾರೆ, ವಾಯುದೇವರು ಬರ್ತಿರ್ತಾರೆ. ಅವಾಗ ಬಂದಾಗ ಶೇಷದೇವರು ತಡೀತಾರೆ ವಾಯುದೇವರನ್ನ, ಒಳಗೆ ಹೋಗೋಗಿಲ್ಲ, ಪರಮಾತ್ಮ ಲಕ್ಷ್ಮೀದೇವಿ ಏಕಾಂತದಲ್ಲಿ ಇರ್ತಾರೆ ಅಂತ. ಅವಾಗ ವಾಯುದೇವರು ಹೇಳ್ತಾರೆ, ಇಲ್ಲ ಅದು ಎಲ್ರಿಗೂ ಹೇಳಿದ್ದು ನನಗಲ್ಲ ಅಂತ.
ಅಂತಹ ಸಮಯದಲ್ಲಿ ವಾಯುದೇವರು ಶೇಷದೇವರ ಮಧ್ಯೆ ಒಂದು ಜಗಳ ಆದಾಗ ಪರಮಾತ್ಮನೇ ಬಂದು ಹೇಳ್ತಾನೆ, ಶೇಷ ನೀ ಪರ್ವತದ ರೂಪದಲ್ಲಿರು, ಪರ್ವತ ಸುತ್ಕೊಂಡಿರು, ವಾಯುದೇವರು ನಿನ್ನ ಎತ್ತಕ್ಕಾದ್ರೆ ವಾಯುದೇವರೇ ಶಕ್ತರು, ಎತ್ತಕ್ಕಾಗ್ದಿಲ್ದೇ ಇದ್ರೆ ನೀನೇ ಶಕ್ತ ಅಂತ ಹೇಳಿದಾಗ ವಾಯುದೇವರು ಒಂದ್ಸತಿ ಎತ್ತಕ್ ನೋಡ್ತಾರೆ. ಹಂಗೆ ವೈಕುಂಠದಿಂದ ಆ ಪರ್ವತ ಬಂದು ಈಗೆಲ್ಲಿದೆಯೋ ಅಲ್ಲಿಗೆ ಬಂದು ಕೂತ್ಕೊಳ್ಳುತ್ತೆ ಅಂತ ವೆಂಕಟಾಚಲ ಮಹಾತ್ಮೇಲೆ ಬರುವಂತಹ ಕತೆ. ಅಂದ್ರೆ ಈ ಘಟ್ಟದ ಏನ್ ಅರ್ಥ ಅಂದ್ರೆ, ಶೇಷದೇವರಿಗೆ ಸ್ವಲ್ಪ ಕಲಿ ಪ್ರಭಾವದಿಂದ ಅಹಂಕಾರ ಕ್ಷಣಿಕವಾಗಿ ಬಂದಿತ್ತು. ಈ ಅಹಂಕಾರವನ್ನ ವಾಯುದೇವರು ಕಳೆದರು. ಇದು ಶೇಷ ಶೇಷಾದ್ರಿ ಪರ್ವತದ ಒಂದು ಚಿಂತನೆ. ನಾವು ದಿನಾಗ್ಲೂ ಚಿಂತನೆ ಮಾಡಿದಾಗ ಇಷ್ಟು ಬರಬೇಕು. ಶೇಷದೇವರಲ್ಲಿ ಕ್ಷಣಿಕವಾದಿ ಅಹಂಕಾರ ಇತ್ತು, ವಾಯುದೇವರು ಕಳೆದರು ಅಂತ. ನಮ್ಗೆ ಸದಾಕಾಲ ಅಹಂಕಾರನೇ ಇರುತ್ತೆ, ಅದರಿಂದ ಈ ಚಿಂತನೆಯಿಂದ ನಮ್ಮ ಅಹಂಕಾರವೂ ಕಳೆದೆ ಕಳೆಯುತ್ತೆ ಅಂತ. ಆದ್ದರಿಂದ ಈ ಶೇಷಾದ್ರಿ ನಿವಾಸ ಪರಮಾತ್ಮನನ್ನ ಚಿಂತನೆ ಮಾಡಬೇಕು ಅಂತ. ಗರುಡಾದ್ರಿ ನಿವಾಸ ಯಾಕೆ ಅಂದ್ರೆ ಇಲ್ಲಿ ಸುಪರ್ಣ ಅಂತ. ಸುಪರ್ಣ ಅಂದ್ರೆ ಒಳ್ಳೆಯ ಭುಜಗಳು, ಒಳ್ಳೆಯ ರೆಕ್ಕೆಗಳುಳ್ಳಂತಹ ವ್ಯಕ್ತಿ. ಯಾವ ಎರಡು ರೆಕ್ಕೆಗಳು ಅಂತ ನೋಡಿದಾಗ ಒಂದು ಬರುವಂತಹದ್ದು ಜ್ಞಾನ ಭಕ್ತಿ ಎಂಬುವಂತಹ ರೆಕ್ಕೆಗಳು, ಇದರ ಮೂಲಕವಾಗಿ, ಅಥವಾ ಮತ್ತೊಂದು ಈ ಗರುಡ ದೇವರು ತನ್ನ ಎಲ್ಲ ಅವಯವಗಳಿಂದ, ಬರೀ ಎರಡು ರೆಕ್ಕೆಗಳಿಂದ ಅಲ್ಲ ಅಷ್ಟೇ ಅಲ್ಲ ಪರಮಾತ್ಮನ ಹೊತ್ತಿರೋದು, ಹನ್ನೊಂದು ಇಂದ್ರಿಯಗಳಿಂದ ಪರಮಾತ್ಮನನ್ನ ಸೇವೆ ಮಾಡ್ತಿರ್ತಾರೆ ಸದಾಕಾಲ. ಆದ್ದರಿಂದ ಪರಮಾತ್ಮ ಒಲಿದು ಬಂದು ಪರಮಾತ್ಮ ಈ ಸೇವಾ ಭಾಗ್ಯವನ್ನು ಕೊಟ್ಟಿದ್ದಾನೆ ಅಂತ ಯೋಚನೆ ಮಾಡಿದಾಗ ಸುಪರ್ಣ ವಾಹನ ಅಥವಾ ಸು ಸುಪರ್ಣಗಿರೀಶ ಅಂತ ನಾವು ತಗೋಬೇಕು. ಆದ್ದರಿಂದ ಶೇಷದೇವರ ಗರುಡ ದೇವರ ಚಿಂತನೆ ಮಾಡಬೇಕು ಅಂತ. ಮತ್ತೊಂದು ಚಿಂತನೆ, ಗರುಡ ದೇವರು ವೇದಾಭಿಮಾನಿ, ಅಂದ್ರೆ ನಮ್ಮ ಅಂದ್ರೆ ಒಂದು ವೇದಗಳಿಗೆ ವ್ಯಾಖ್ಯಾನ ಮಾಡಬೇಕಾಗಿರುವಂತಹ ಆ ಶಕ್ತಿ, ಆ ಶಕ್ತಿಗೆ ಅಭಿಮಾನಿ ಗರುಡ ದೇವರು ಹಾಗೂ ವಾಕಭಿಮಾನಿ ಶೇಷದೇವರು ಒಂದು ರೀತಿಯಲ್ಲಿ. ಆದ್ದರಿಂದ ನಾವು ಒಂದು ಶಾಸ್ತ್ರವನ್ನು ಅರ್ಥ ಮಾಡ್ಕೋಬೇಕಿದ್ರೆ ಗರುಡ ದೇವರ ಮಹಿಮೆ ಅನುಗ್ರಹ ಬೇಕು. ಆಮೇಲೆ ಅದನ್ನು ಅನುವಾದ ಮಾಡಬೇಕು. ಅಂದ್ರೆ ಬರೀ ನಾವು ತಿಳ್ಕೊಂಡ್ರೆ ಸಾಕಾಗಲ್ಲ, ಬೇರೆಯವರಿಗೆ ಹೇಳಬೇಕು. ಆ ಒಂದು ಶಕ್ತಿಯನ್ನ ಶೇಷದೇವರಿಂದ ಬರಬೇಕು. ಕೊನೆಯದಾಗಿ ಅಪ್ಲಿಕೇಶನ್ ಮಾಡಿಕೊಂಡು ಪರಮಾತ್ಮನಲ್ಲಿ ಏಕಾಗ್ರತೆ ಬರ್ಬೇಕಿದ್ರೆ ರುದ್ರದೇವರು, ಅವರು ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭು ಅಂತ ಹೇಳ್ತೀವಲ್ವಾ. ಆದ್ರಿಂದ ಗರುಡ ಶೇಷ ರುದ್ರರ ಚಿಂತನೆ ನಮಗೆ ವೈಷ್ಣವರಾಗಿ ಅತ್ಯಂತ ಮುಖ್ಯ ಅಂತ ಹಿರಿಯರು ಹೇಳ್ತಾರೆ. ಕೊನೆಯದಾಗಿ ಒಂದು ಚಿಂತನೆ ಗರುಡ ದೇವರ ಬಗ್ಗೆ, ಶತಪಥ ಬ್ರಾಹ್ಮಣದಲ್ಲಿ ಬರುವಂತಹದ್ದು ಧೈರ್ಯಕ್ಕೆ ಅಭಿಮಾನಿ ಗರುಡ ದೇವರು ಅಂತ. ಈ ಸಂಸಾರ ಭಯವನ್ನು ದಾಟಿಸಲಿಕ್ಕೆ ನಮಗೆ ಧೈರ್ಯ ಬೇಕು. ಆ ಧೈರ್ಯವನ್ನು ಕೊಡುವಂತಹದ್ದು ಗರುಡ ದೇವರು ಅಂತ ಇಟ್ಕೊಂಡಾಗ ಅದಕ್ಕೆ ಎರಡು ಸತಿ ಗರುಡ ದೇವರನ್ನು ತಗೊಂಡಿರ್ಬೋದು ಅಂತ ತಗೊಂಡ್ರೆ, ಅಂದ್ರೆ ಒಂದ್ಸತಿ ಶೇಷದೇವರೊಂದಿಗೆ ಗರುಡ ದೇವರು, ಚಿತ್ತಾಭಿಮಾನಿ ಗರುಡ ಗರುಡ ದೇವರು, ಆಮೇಲೆ ವಾಗಾಭಿಮಾನಿ ಶೇಷದೇವರು ಅಂತ ತಗೊಂಡು, ಮತ್ತೆ ಧೈರ್ಯಾಭಿಮಾನಿ ಗರುಡ ಅಂತ ತಗೊಂಡಾಗ ಈ ಮೂರು ಆ ರೂಪಗಳಿಂದ ನೋಡ್ಕೊಂಡಾಗ ಮೋಹನ ವಿಠಲ ಅಂತ, ನಮ್ಮನ್ನು ಮೋಹ ಅತ್ಯಂತ ಮೋಹಕವಾದಂತಹ ರೂಪವುಳ್ಳಂತಹ ಮೋಹನ ವಿಠಲ ಕರುಣಿಸು ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಯಥಾಮತಿ ಈಗ ಸಂಕ್ಷಿಪ್ತವಾಗಿ ಒಂದು ಅನುವಾದ ಮಾಡಲು ಪ್ರಯತ್ನಿಸಿದ್ದೇನೆ. ತುಂಬ ಚಿಂತನೆ ನಾನು ಬಿಟ್ಟಿದ್ದೇನೆ, ನಂಗೆ ತಿಳಿದಿಲ್ಲ, ಆದ್ದರಿಂದ ಮನ್ನಿಸ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಮೋಹನದಾಸರ ಅಂತರ್ಯಾಮಿಯಾಗಿರುವಂತಹ ಭಾರತೀಯರೊಣ ಮುಖ್ಯ ಪ್ರಾಣಾಂತರ್ಗತ ಮೋಹನ ವಿಠಲನಿಗೆ ಕೃಷ್ಣ ಅರ್ಪಣೆ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣೆ.